ಚಿನ್ನ ಬೆಳ್ಳಿ ಖರೀದಿಗೆ ಸುವರ್ಣಾವಕಾಶ. ಮಹಾಲಿಂಗಪುರ ಪಟ್ಟಣದಲ್ಲಿ ಮಹಾಲಕ್ಷ್ಮಿ ಬೃಹತ್ ಆಭರಣ ಮಳಿಗೆ. ಪರಿಶುದ್ಧತೆಯ ಗುರುತು, ವಿಶ್ವಾಸಾರ್ಹ, ಯೋಗ್ಯ ಬೆಲೆ, ನಾಲ್ಕು ತಲೆಮಾರುಗಳಿಂದ ವ್ಯವಹಾರ. ಅತ್ಯಂತ ನಿಪುಣ ಕುಶಲಕರ್ಮಿಗಳಿಂದ ಮಾಡಲ್ಪಟ್ಟ ನವನವೀನ ವಿನ್ಯಾಸಗಳ ಮತ್ತು ಸಾಂಪ್ರದಾಯಿಕ ಚಿನ್ನಾಭರಣಗಳ ಜೊತೆಗೆ ಆಕರ್ಷಕ ವಿನ್ಯಾಸ, ಆಂಟಿಕ್ ಆಭರಣಗಳು ಸೇರಿದಂತೆ ನಮ್ಮಲ್ಲಿ ಎಲ್ಲ ತರಹದ ಚಿನ್ನ ಮತ್ತು ಬೆಳ್ಳಿಯ ಸಾಕಷ್ಟು ಕಲೆಕ್ಷನ್ಗಳಿವೆ. ಎಲ್ಲ ವರ್ಗದವರಿಗೂ ಕೈಗೆಟುಕುವ ದರದಲ್ಲಿ ಆಭರಣಗಳು ಲಭ್ಯ. ಇಂದೇ ಭೇಟಿ ನೀಡಿ ಮಹಾಲಕ್ಷ್ಮಿ ಜ್ಯುವೆಲರ್ಸ್, ಮಹಾಲಿಂಗಪುರ. ಗ್ರಾಹಕರ ತೃಪ್ತಿಯೇ ನಮ್ಮ ತೃಪ್ತಿ. ವಿಎನ್ ಗುಂಡಾ ಅಂಡ್ ಸನ್ಸ್ಗಳ ಆಭರಣಗಳ ಮಳಿಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.